ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ಸಾಕಷ್ಟು ನಮ್ಮ ವೀಕ್ಷಕರು ಕೇಳ್ತಿದ್ರಿ, ಯಾವ್ದಾದ್ರು ಒಂದು ದೇವತೆದು ಒಂದು ಮಂತ್ರ ಕೊಡಿ ನಮಗೆ ಅಂತ. ಹಾಗಾಗಿ ಇವತ್ತು ಈ ಮಂತ್ರ ನಿಮಗೆ ಕೊಡ್ತಾ ಇದ್ದೀನಿ. ಅಂದರೆ ಇದು ಯಾವುದಕ್ಕಾದ್ರು ನೀವು ದೇವತೆಗಳನ್ನ ನಿಮ್ಮ ಆ ಹೆಸರನ್ನಾದ್ರೂ ಬರ್ಕೊಂಡು ಯಾವ ದೇವತೆಗಾದ್ರು ಹೇಳ್ಕೊಂಡಾಗ ನಿಮ್ಗೆ ವಾಕ್ಸಿದ್ಧಿ ಆಗುತ್ತೆ. ಅಥವಾ ಯಾರು ಒಂದು ದೇವರುಗಳು ಒಂದು ಆವೇಶ ಆಗಿ ಮೈಮೇಲೆ ಬರುವಂಥ ದೇವತೆಗಳು ಆವೇಶ ಆಗಿ ವಾಕ್ಸಿದ್ಧಿ ಆಗಿಲ್ಲ ಅಂತಂದರೆ ಇದು ಕೂಡ ವಾಕ್ಸಿದ್ಧಿ ಆಗುತ್ತೆ. ಅದೇ ರೀತಿ ನಿಮ್ಮ ಕಾರ್ಯಗಳು ಕೂಡ ಸಿದ್ಧಿಯಾಗುತ್ತೆ, ಮಂತ್ರಗಳು ಸಿದ್ಧಿಯಾಗುತ್ತೆ. ಇದು ಸಾಕಷ್ಟು ಭಾಳ ಅದ್ಭುತವಾದಂಥ ಮಂತ್ರ. ಇದು ಬೇಕಾದ್ರೆ ನಾನು ಒಂದು ಬಾರಿ ಹೇಳ್ತೀನಿ. ಇದನ್ನು ಹೇಳ್ಕೊಂಡು ನೀವು ಇದು ದಿನಕ್ಕೆ 108 ಬಾರಿ ಅಥವಾ ಹೆಚ್ಚಿಗೆ ಹೇಳ್ಕೊಂಡ್ರೂ ಆಗುತ್ತೆ. ನೀವು ಯಾವ ದೇವತೆಗಳನ್ನ ಪೂಜೆ ಮಾಡ್ತೀರೋ ಆ ದೇವತೆಗಳನ್ನ ಹೆಸರನ್ನ ಇಲ್ಲಿ ಹಾಕೋ, ನಾನು ಏನು ಡ್ಯಾಟ್ಸ್ ಕೊಟ್ಟಿದ್ದೀನಿ ಅಲ್ಲಿ ನೀವು ನಿಮ್ಮ ಆ ದೇವರುಗಳನ್ನ ಹೆಸರನ್ನ ಹಾಕ್ಕೋಬೇಕಿಲ್ಲಿ. ಹಾಕ್ಕೊಂಡು ಅರ್ಚನೆ ಮಾಡಬೇಕು. ಅಂದರೆ 108 ಹೂವು ಇಟ್ಕೊಳ್ತೀರೋ ಅಥವಾ ಜಪ ಮಾಡ್ತೀರೋ ನಿಮಗೆ ಸೇರಿದ್ದು, ಅಥವಾ ವಿಗ್ರಹಗಳಿದ್ದರೆ ವಿಗ್ರಹಗಳಿಗೆ ನೀವು ಕುಂಕುಮ ಅರ್ಚನೆ ಮಾಡ್ಬೋದು, ಹೂವು ಇದ್ದರೆ ಹೂವನ್ನ ಅರ್ಚನೆ ಮಾಡ್ಬೋದು. ಆವ ದೇವರಿಗೆ ಸಂಬಂಧಪಟ್ಟಂಥ ಒಂದು ಮಂತ್ರ ಇದು. ಇದು ನೀವು ಮಂತ್ರ ಒಂದೇ ಇರುತ್ತೆ, ಹೆಸರು ಮಾತ್ರ ಬೇರೆ ಸೇರಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ನಿಮಗೆ ಒಂದು ಅಂಗಾಳ ಪರಮೇಶ್ವರಿಗೆ ನಾನು ಸೇರಿಸ್ಕೊಂಡು ಹೇಳ್ತೀನಿ. ಆದರೆ ನೀವು ಆ ದೇವರು, ನಿಮ್ಮ ಯಾವ ದೇವರಿದೆಯೋ ಆ ದೇವ್ರನ್ನ ನೀವು ಸೇರಿಸ್ಕೊಂಡು ಹೇಳ್ಬೋದು. ಇದಕ್ಕೆ ದಿನ ಅಥವಾ ಏನೂ ಇಲ್ಲ, ನೀವು ಪೂಜೆ ಮಾಡ್ಬೇಕಾದ್ರೆ ಮಾಡೋ ಅಂಥ ಮಂತ್ರ ಅಷ್ಟೇ ಇದು. ಯಾಕೆಂದರೆ ಸಾಕಷ್ಟು ನಮಗೆ ಒಂದು ಮಂತ್ರ ಕೊಡಿ ಮಂತ್ರ ಕೊಡಿ ಅಂದಾಗ ಅದು ಕಾಳಿಗಾಗ್ಬೋದು, ದುರ್ಗೆಗಾಗ್ಬೋದು, ಚಾಮುಂಡಿಗಾಗ್ಬೋದು, ಎಲ್ಲಮ್ಮ ದೇವಿಗಾಗ್ಬೋದು, ಕರುಮಾರಿಗಾಗ್ಬೋದು, ಹಿಂಗೆ ಸಾಕಷ್ಟು ನಿಮ್ಮ ದೇವತೆಗಳು ಯಾರು ಇರ್ತಾರೋ ಆ ದೇವತೆಗಳ ಹೆಸರುಗಳನ್ನ ಸೇರಿಸ್ಕೋಬೋದು. ಇಲ್ಲಿ ನಾನು ಒಂದು ದೇವ್ರನ್ನ ಹಾಕ್ಕೊಂಡಿರ್ತೀನಿ ಅಂತಂದರೆ ನೀವು ನಿಮ್ಮ ದೇವ್ರುಗಳ್ಗೆ ಹಾಕ್ಕೋಬೋದು. ಅದೇ ದೇವ್ರು ನೀವು ಹಾಕ್ಕೊಳ್ಳೋದಲ್ಲ, ನಿಮಗೆ ಯಾವ ಇಷ್ಟ ಇದೆಯೋ ನೀವು ಪೂಜೆ ಮಾಡುವಂಥ ದೇವ್ರುಗಳ್ನ ಹೇಳ್ಕೊಬೋದು. ಇಲ್ಲಿ ನಾನು ಒಂದು ಸಾರಿ ಈ ಮಂತ್ರನ ಹೇಳ್ತೀನಿ, ಯಾಕೆ ಸಾಕಷ್ಟು ಜನ ಕೇಳ್ತಾನೂ ಇರ್ತೀರ, ಅದು ನಮ್ಗೆ ಕೆಲವು ಓದೋಕ್ಕೆ ಬರಲ್ಲ ಹೇಳಿ ಅಂತಂದ್ಬಿಟ್ಟು. ಹಾಗಾಗಿ ಒಂದು ಸಾರಿ ಕೂಡ ನಾನು ಹೇಳ್ತೀನಿ, ಗಮನವಿಟ್ಟು ಕೇಳ್ಕೊಳ್ಳಿ. ಈಗ ಹರಿ ಓಂ ಹೆಸರು ಹಾಕ್ಕೊಳ್ಳಿ ಇಲ್ಲಿ, ಹರಿ ಓಂ ಹೆಸರು. ನಾನೀಗ ಒಂದು ಅಕಸ್ಮಾತ್ ಒಂದು ಇಲ್ಲಿ ಅಂಗಾಳ ಪರಮೇಶ್ವರಿ ಅಥವಾ ಕಾಳಿ ಅಂತಲೇ ಇಟ್ಕೊಳ್ಳಿ. ಹರಿ ಓಂ ಅಂಗಾಳ ಪರಮೇಶ್ವರಿ ಕಪಾಲಿ ಶೂಲಿ ರಣಭದ್ರ ಕಾಳಿ ಸರ್ವಮೋಹಿನಿ ಭೈರವಿ ಎನಕ್ ಅರುಳ್ವಾಯಿ, ಮತ್ತು ಅದೇ ದೇವರ ಹೆಸರು ಅಂಗಾಳ ಪರಮೇಶ್ವರಿ. ವಾಕೆನ್ ಮನದಿ ವರಿಗೆ ವರಿಗೆ ವಾಕ್ಸಿದ್ಧಿ ಕಾರ್ಯಸಿದ್ಧಿ ಮಂತ್ರಸಿದ್ಧಿ ವಾಕ್ ಎನ್ ಮನದಿ ಹೊರಗೆ ವಾಕ್ ಎನ್ ಮನದಿ ವಾಕ್ಸಿದ್ಧಿ ಒಂದ್ಸರಿ ಇನ್ನೊಂದ್ಸರಿ ಹೇಳ್ತೀನಿ, ಯಾಕೋ ಮಿಸ್ ಆಯ್ತಿದೆ. ಹರಿ ಓಂ ಅಂಗಾಳ ಪರಮೇಶ್ವರಿ ಕಪಾಲಿ ಶೂಲಿ ರಣಭದ್ರ ಕಾಳಿ ಸರ್ವಮೋಹಿನಿ ಭೈರವಿ ನೀಲಿ ಎನಕರುಳ್ವಾಯಿ ಅಂಗಾಳಮ್ಮ ವಾಕೆನ್ ಮನದಿ ವರೆಗೆ ವರೆಗೆ ವಾಕ್ಸಿದ್ಧಿ ಕಾರ್ಯಸಿದ್ಧಿ ಮಂತ್ರಸಿದ್ಧಿ ವಾಕ್ ಫಲಿತಗಳೆಲ್ಲ ತರುಗೆ ತರುಗೆ ಶಿವಾಯ ನಮಃ. ಇಲ್ಲಿ ನಾನು ಅಂಗಾಳ ಪರಮೇಶ್ವರಿ ಹಾಕ್ಕೊಂಡಿದ್ದೀನಿ, ಆದರೆ ನೀವು ಅದನ್ನು ನಿಮ್ಮ ಇದ್ದರೆ ಮಾತ್ರ ಅದು ಹಾಕ್ಕೊಳ್ಳಿ, ಬೇರೆದಿದ್ದರೆ ಅಥವಾ ಕಾಳಿ ಇದ್ದರೆ ಹರಿ ಓಂ ಕಾಳಿ ಕಪಾಲಿ ಶೂಲಿ ರಣಭದ್ರ ಕಾಳಿ ಅಂತ ಈ ರೀತಿ ಹಾಕ್ಕೊಳ್ಳಿ. ಅಥವಾ ದುರ್ಗೆ ಇದ್ದರೆ ಹರಿ ಓಂ ದುರ್ಗೆ ಕಪಾಲಿ ಶೂಲಿ ರಣಭದ್ರ ಕಾಳಿ ಅಂತ ಹಿಂಗೆ ಹಾಕ್ಕೊಳ್ಳಿ. ಅಥವಾ ನೀವು ಎಲ್ಲಮ್ಮ ದೇವಿ ಇದ್ದಿದ್ರೆ ಹರಿ ಓಂ ಎಲ್ಲಮ್ಮ ದೇವಿ ಅಂತ ಶೂಲಿ ಕಪಾಲಿ ಶೂಲಿ ರಣಭದ್ರ ಕಾಳಿ ಈ ರೀತಿ ಯಾವ್ಯಾವ ದೇವ್ರು ಇರುತ್ತೋ ಆವಾವ ದೇವ್ರನ್ನ ಹಾಕ್ಕೋಬೋದು. ಅಥವಾ ಚಾಮುಂಡಿ ಇದ್ದರೆ ಹರಿ ಓಂ ಚಾಮುಂಡೇಶ್ವರಿ ಕಪಾಲಿ ಶೂಲಿ ಈ ರೀತಿ ನೀವು ಸೇರಿಸ್ಕೋಬೇಕು. ನಾನಿಲ್ಲಿ ಅಂಗಾಳ ಪರಮೇಶ್ವರಿ ಅಂತ ಹಾಕ್ಕೊಂಡಿದ್ದೀನಿ. ನೀವು ಬೇರೆದನ್ನ ನಿಮಗೆ ಅಲ್ಲಿ ಯಾವ ದೇವ್ರನ್ನ ಪೂಜೆ ಮಾಡ್ತೀರೋ ಅದನ್ನು ಹಾಕ್ಕೋಬೇಕು. ಯಾಕೆ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲ ಕನ್ಫ್ಯೂಸ್ ಆದರೆ ಮತ್ತೆ ನೀವು ಇದು ಮಾಡ್ಕೊಳಕ್ಕೆ ಹೋಗೋದು ಬೇಡ. ನಾನು ಅದರಿಂದನೇ ಇಷ್ಟು ಸಾರಿ ನಿಮ್ಗೆ ಹೇಳಿ ಹೇಳಿ ಹೇಳ್ತಾ ಇದ್ದೀನಿ, ಬಿಡಿಸಿ ಹೇಳ್ತಾ ಇದ್ದೀನಿ. ಅದನ್ನು ಅರ್ಥ ಮಾಡ್ಕೊಂಡು ನಾನು ಇಲ್ಲಿ ಮೊದಲು ಹೇಳಿದಾಗ ಅಂಗಾಳ ಪರಮೇಶ್ವರಿ ಅಂತ ಹಾಕ್ಕೊಂಡೆ. ಆದರೆ ನೀವು ನಿಮ್ಮ ಇಷ್ಟ ದೇವರನ್ನೋ ಅಥವಾ ಏನು ಪೂಜೆ ಮಾಡ್ತೀರೋ ಆ ದೇವ್ರನ್ನ ಹಾಕ್ಕೋಬೋದು. ಇದನ್ನು ಯಾವ ದಿನ ಅಥವಾ ಏನೂ ಇಲ್ಲ, ನೀವು ಯಾವಾಗ ಯಾವ ದೇವಿನ ಇಟ್ಕೊಂಡು ಪೂಜೆ ಮಾಡ್ತಿದ್ರೋ ಆ ದೇವತೆ ಹೆಸರು ಹಾಕ್ಕೊಂಡು ಇದನ್ನು ಹೂನಲ್ಲಾದರೂ ಅರ್ಚನೆ ಮಾಡ್ಬೋದು, ಕುಂಕುಮ ಅರ್ಚನೆ ಮಾಡ್ಬೋದು. ದಿನಕ್ಕೆ ಅಥವಾ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಮಾಡ್ತೀವಿ ಅಂದರೂ ಕೂಡ ಮಾಡ್ಬೋದು. ಇದು ಸಿದ್ಧಿ ಆದಂಗೆಲ್ಲ ನಿಮಗೆ ವಾಕ್ ಫಲಿತಗಳೆಲ್ಲ ಅಂದರೆ ಇದೆ ವಾಕ್, ನೀನು ಮಾತಾಡೋ ಮಾತುಗಳೆಲ್ಲ ಫಲಿತವಾಗಲಿ ಅನ್ನೋದು ಇಲ್ಲಿ ಬರುತ್ತೆ. ಕಾರ್ಯಸಿದ್ಧಿ ಆಗಬೇಕು, ಮಂತ್ರ ಸಿದ್ಧಿ ಆಗಬೇಕು, ನೀವೇನು ಜನಗಳ ಹತ್ರ ಮಾತಾಡ್ತೀರೋ ಅದು ನಿಜ ಆಗಬೇಕು. ನಿಮ್ಮ ಹತ್ರ ಯಾರೋ ಬಂದು ಏನು ಕೇಳ್ತಾರೆ, ಅವು ನೀವು ನುಡಿದಿದ್ದು ಅಲ್ಲಿ ನಿಜ ಆಗಬೇಕು ಅನ್ನೋದು ಬರುತ್ತೆ. ಅಲ್ಲಿ ಏನು ನೀನು ನುಡಿಸ್ತೀಯೋ ಅದು ನನ್ನ ಮನಸ್ಸಲ್ಲಿ ಬಂದು ನಾನು ಬೇರೆಯವ್ರಿಗೆ ಅದನ್ನು ಸಿದ್ಧಿ ಮಾಡಿಕೊಡ್ಬೇಕು ಅನ್ನೋದು ಇದರ ಒಂದು ಅರ್ಥ ಇರುತ್ತೆ. ಅದನ್ನು ಕೊಡು ಅಂತೇಳಿ ಶಿವಾಯ ನಮಃ ಅಂತ ಕೊನೆಯಲ್ಲಿ ಬರುತ್ತೆ. ವೀಕ್ಷಕರೇ, ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ನಿಮಗೆ. ಇದನ್ನು ಸರಿಯಾದ ರೀತಿಲಿ ಮಾಡ್ಕೋಬೇಕು. ಯಾವುದೇ ರೀತಿ ಇದ್ದು ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಅದು ನಿಮ್ಗೆ ಕನ್ಫ್ಯೂಸ್ ಮಾಡಿಕೊಂಡು ಬೇರೆ ಏನೋ ಮಾಡ್ಕೊಳಕ್ಕೆ ಹೋಗಬೇಡಿ. ಇದು ನಾನು ಒಂದು ಬಾರಿ ಎಲ್ಲ 2-3 ಬಾರಿ ಹೇಳಿದ್ದೀನಿ. ನೀವು ಒಂದು ಸಾರಿ ಎಲ್ಲಾದರೂ 2-3 ಸಾರಿ ತಿರುವಿ ತಿರುವಿ ಕೇಳಿದಾಗ ವೀಡಿಯೋನ ನಿಮಗೆ ಇದು ಅರ್ಥ ಆಗುತ್ತೆ. ನೀವು ಅರ್ಥ ಆಗದೇನೆ ಬೇರೆ ಏನೋ ಅಂತ ಹೇಳ್ಕೊಂಡ್ರೆ ಅದು ಅರ್ಥ ಆಗಲ್ಲ. ಇಲ್ಲಿ ನಾನು ಅಂಗಾಳ ಪರಮೇಶ್ವರಿ ತೊಗೊಂಡು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ನಿಮ್ಮ ನಿಮ್ಮ ದೇವ್ರನ್ನ ನೀವು ಪೂಜೆ ಮಾಡುವಂಥ ದೇವ್ರನ್ನ ನೀವು ಹೆಸ್ರನ್ನ ಹಾಕ್ಕೊಳ್ಳಿ. ಹೆಸರು ಅಂತ ಬರೆದಿದ್ದೀನಿ ನೋಡಿ ಇಲ್ಲಿ, ಅಲ್ಲಿ ನಿಮ್ಮ ಹೆಸರುಗಳು ಹಾಕು, ಆ ದೇವತೆ ಹೆಸ್ರು ಹಾಕ್ಕೊಂಡಾಗ ನಿಮ್ಗೆ ಹೇಳೋಕ್ಕೆ ಈಸಿ ಆಗುತ್ತೆ, ಯಾವುದೇ ರೀತಿ ತಪ್ಪು ಬರಲ್ಲ. ನೀವು ಬರ್ಕೊಂಡು ಇದನ್ನು ಆ ದೇವಿ ಹೆಸ್ರು ಹಾಕ್ಕೊಳ್ಳಿ, ಆವಾಗ ನಿಮಗೆ ಸರಿಯಾದ ರೀತಿ ಅರ್ಥ ಸಿಗುತ್ತೆ. ನೀವು ಇದನ್ನೇ ನೋಡ್ಕೊಂಡು ಇದನ್ನೇ ಹೇಳಿದಾಗ ಅಲ್ಲಿ ಮಾತುಗಳು ಸ್ಪಷ್ಟತೆ ಇರಲ್ಲ, ತಪ್ಪು ಬರುತ್ತೆ. ಈ ರೀತಿಯಾಗಿರುತ್ತೆ ವೀಕ್ಷಕರೇ. ಇದೊಂದು ಸಿದ್ಧಿ ಮಾಡ್ಕೊಳ್ಳಿ, ಯಾಕೆ ಸಾಕಷ್ಟು ದಿವಸದಿಂದ ಕೇಳ್ತಾ ಇದ್ರಿ. ಇದನ್ನು ಬೇಕು ಅಂತಂದರೆ ನೀವು ಗಂಡು ದೇವ್ರುಗಳಿಗೆ ಯಾರಂದರೆ ಭೈರವೇಶ್ವರು, ಶಿವಾಯನ್ಗೆ ಕೂಡ ಹಾಕ್ಕೋಬೋದು, ಇದೇ ರೀತಿ ಹಾಕ್ಕೋಬೋದು.
ಇದು ಮತ್ತೆ ಬರುತ್ತೆ, ಭೈರವೇಶ್ವರ ಬರ್ತಾರೆ, ವೀರಭದ್ರ ಬರ್ತದೆ. ಈ ರೀತಿ ಕೂಡ ಇದನ್ನು ನೀವು ಸೇರಿಸ್ಕೋಬೋದು. ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಮಾಡಿಕೊಂಡು ನಿಮಗೆ ಸಾಧ್ಯ ಆದರೆ ಅದನ್ನು ಚೇಂಜ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಚೇಂಜ್ ಮಾಡೋಕ್ಕೋಗಿ ಏನೋ ತಪ್ಪು ಮಾಡಿ ಯಾವ್ದಾದ್ರು ಒಂದು ಅಕ್ಷರ ಚೇಂಜ್ ಆಯಿತು ಅಂದರೂ ಅಲ್ವೇ ರಾಂಗ್ ಆಗುತ್ತೆ. ಇದು ನಿಮಗೆ ಎಷ್ಟು ಜನಕ್ಕೆ ಆಗಿ ಬರುತ್ತೋ ನಿಮ್ಗೆ ಅರ್ಥ ಆದರೆ ಇದನ್ನು ಮಾಡ್ಕೊಳ್ಳಿ, ಅರ್ಥ ಆಗಿಲ್ಲ ಅಂದರೆ ಬಿಟ್ಬಿಡಿ ಇದನ್ನು ಅಷ್ಟೇ. ಮತ್ತು ಅದು ಎಲ್ಲ ತಪ್ಪಾಗಿ ತೊಂದರೆ ತೊಗೊಳೋದು ಬೇಡ ಅನ್ನೋದು ಉದ್ದೇಶ ಅಷ್ಟೇ. ವೀಕ್ಷಕರೇ, ಇದುವರೆಗೂ ಈ ವಿಡಿಯೋ ನೋಡಿದ್ದೀರಾ, ನಿಮ್ಗೆ ಏನನ್ನಿಸ್ತು ಅಂತ ಹೇಳ್ಕೊಂಡು ಇದ್ರ ಬಗ್ಗೆ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಇದರಿಂದ ಏನಾದರೂ ಯಾವ ರೀತಿ ಇನ್ನೂ ಏನು ಬೇಕಾಗುತ್ತೆ, ಏನಿರುತ್ತೆ ಅಂದ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ನೀವು ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ವೀಕ್ಷಕರೇ, ಧನ್ಯವಾದಗಳು.